ಮೂಡಲಿ ಗಿರಿಯಪ್ಪ ನಗರ
ಅದ್ ಮಾಡ್ಯದ ಮೇಲೆ
ತಡಿ ಮಾಡೋಣ ಸುಮ್ಮನೆ ಮಾಡ್ಬೇಕಂತೆ ಕಾಣಿಸ್.
ಮಾಡೋದ್ರಲ್ಲಿ ಏನಿಲ್ಲ.
ಹಾ,
ಒಂದು ಗಿಡ ನೆಟ್ ನೆಟ್ಟಿ
ಅಡ್ಗೆ
ಅಡ್ಗೆ ಮಾಡಿ ಊಟ ಮಾಡೋ ಇದು ಗಿಡವ
ಗಿಡವ.
ಈ ವಾವ್ ಚೆನ್ನಾಗೈತಿ ದೇವಸ್ಥಾನ.
Welcome to the YouTube channel.
ನಿನ್ನೆ ಬಂದಿತ್ತು ಹೆಂಗಾಡ್ತೀನಿ ನಾನು
ಇವತ್ತು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ದೇವಸ್ಥಾನ ಅನ್ನೋಕ್ಕಿಂತ ಜಾತ್ರೆ, ಒಂದು ಪಕ್ಕದೂರಲ್ಲಿ ಜಾತ್ರೆ ಇತ್ತು. ಇದು ತುಂಬ ತುಂಬ ದಿವಸ ಆಯಿತು, ಒಂದು ಹತ್ತು ಹನ್ನೆರಡು ದಿವಸ ಆಗಿರ್ಬೋದು ಜಾತ್ರೆ.
ಸೈಡಲ್ಲೆಲ್ಲ.
ಅಲ್ಲಿ ಕೆಲವು ಕಾರಣಾಂತರಗಳಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ತು, ಹಂಗಾಗಿ ವೀಡಿಯೋ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಗಂಟೆ ದೂರ ಅಲ್ಲ ಹೇಳ್ತೀವಿ.
ಇದು ಸಿಕ್ಕಾಪಟ್ಟೆ ಸುತ್ತಮುತ್ತ ಒಂದು ಇಪ್ಪತ್ತೈದು ಮೂವತ್ತು ಹಳ್ಳಿಗಳಿಗೆ ಫೇಮಸ್ಸು ಕತ್ರಿಘಟ್ಟ ಜಾತ್ರೆ ಅಂತ ಹೇಳ್ತಾರೆ.
ಹಾ,
ನಮ್ಮ ಕಡೆ ಈ ಕಡೆ ಹಾಸನ ಸೈಡ್ ಯಾರು ಇದ್ದರೆ ಗೊತ್ತಿರ್ತಿದ್ದು. ತುಂಬ ಲೇಟ್ ಆಯ್ತು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ.
ಓ ಐಸ್
ಇದನ್ನು
ಹ್ಮ್ ನೋಡ್ರಿ ಲೇಡಿ ಆಟೋ ಓಡಿಸ್ತಿರೋದ.
ವೀಡಿಯೋನ ಬನ್ನಿ, ಯಾವ್ಯಾವ ಏನು ಪರ್ಚೇಸ್ ಮಾಡೋದು ಮಕ್ಕಳು ನಾವು ಎಲ್ಲ ಅಂತ ನೋಡೋಂತೆ.
ಅವ ಅಮ್ಮ ನೋಡಿ ಎಷ್ಟು ವಯಸ್ಸೈತಿ, ಆಟೋ ಓಡಿಸ್ತೈತಿ.
ಮುಂದೆ ಯಾವ್ಯಾವ ರೀತಿಯಾಗಿದೆ ಜಾತ್ರೆ ಅಂತ.
ಈಗ ಹೋಯ್ತು ನೋಡಿ, ಈಗ ಒಂದ್ ಅಮ್ಮ ಹೋಯ್ತು ಆಟೋ ಓಡಿಸ್ಕೊಂಡು.
ಅಯ್ಯೋ, ಈ ಅಂಗಡಿ ಐತ ಅಂಗಡಿ ಐತೆ ಎಲ್ಲ ಅನ್ನಂಗಿಲ್ಲ ರೀ.
ಏನಿಲ್ಲ ಪಣಕತಿ ಎಲ್ಲ.
ಅಯ್ಯೋ ಅಯ್ಯೋ ನಿಂಗೋಸ್ಕರ.
ಒತ್ತಡ ತಡಿ ನಿಮ್ಗೋಸ್ಕರ.
ಹಾ,
ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯ ಪ್ರಕಟಣೆ. ದಯವಿಟ್ಟು ಭಕ್ತಾದಿಗಳಲ್ಲಿ ವಿನಂತಿ, ಎಚ್ಚರವಿರಲಿ.
ನಾಲ್ಕು ಜನ
ಜೇಬುಗಳ್ಳರು, ಸರಗಳ್ಳರು ಹಾಗೂ ಮೊಬೈಲ್ ಕಳ್ಳರು ಇರಬಹುದು.
ನೀನ್ ಒಬ್ನೇ ಕರ್ಕ ಬರ್ಬಾರ್ದು.
ತಮ್ಮ ವಸ್ತುಗಳ ಬಗ್ಗೆ ಗಮನವಿರಲಿ, ಎಚ್ಚರ.
ಅದು ಏನ್ ತಕೊಡ್ರಿ ಸಾಯ್ತೊಳ.
ಏನ್ ಬೇಕು?
ಎಲ್ಲಿ ತೋರ್ಸ್ತೀನಿ
ಅಲ್ಲಿ ಮುಂದೈತಿ, ಎಲ್ಲಿ ತಗೊಳಪಣಕ್ಕೆ ಎಲ್ಲಿ ನೀನು ಬೇಕು ಅನ್ಸಲ್ಲಿ.
ಜಾತ್ರೆ ಮುಗಿಸ್ಕೊಂಬಂದು ಮನೆಗೆ ಹೋಗ್ಬೇಕಾದ್ರೆ ನಮ್ಮ ಹೋಗೋ ರೋಡಲ್ಲಿ ಒಂದು ಕೆರೆ ಇತ್ತು. ಅದರಲ್ಲಿ ತಾವರೆ ಹೂವು ಎಷ್ಟು ಅರಳಿದೆ ನೋಡಿ. ಮಕ್ಕಳು ನೋಡಿ ಅದನ್ನು ಆಸೆ ಪಟ್ಟರು. ಹಂಗಾಗಿ ಅದನ್ನು ಕೀಳಲಿಕ್ಕೆ ಅಂತ ಅಲ್ಲಿ ಇದ್ರೊಳಗೆ ಹೋಗಿದ್ದೇವೆ. ಸುಮಾರು ಸಿಕ್ಕಿದಾವೆ ನೋಡಿ ಎಷ್ಟಿದಾವೆ.
ಸುಲ್ತಾನ ಸುಲ್ತಾನ.
ನಡಿ ಯಶಿತಾ.
ಹ್ಮ್.